ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಮೇ 25ನೇ ತಾರೀಕು ಶನಿವಾರ ಬೆಳಗ್ಗೆ 4 ಗಂಟೆಗೇ ಸ್ಟಾರ್ಟ್ ಮಾಡಿದ್ದೀನಿ. ನಾನು, ನನ್ನ ತಮ್ಮನ ಹೆಂಡ್ತಿ, ಯಜಮಾನ್ರೆಲ್ಲ ರೆಡಿಯಾಗಿ ಲಗೇಜ್ನು ಬಾಗ್ಲ ಹತ್ರ ತಂದು ಇಟ್ಟಿದ್ದೀವಿ. ಬೆಂಗಳೂರಿಂದ ನಂಜನಗೂಡ್ಗೆ ಹೊರಡೋ ಸಮಯ ಬಂತು. ನಾವು 10 ದಿನ ಆರಾಮಾಗಿ ಬೆಂಗಳೂರಲ್ಲಿ ಒಂದಷ್ಟು ಪ್ಲೇಸ್ಗಳು ನೋಡಿದ್ವಿ, ಶಾಪಿಂಗ್ ಮಾಡಿದ್ವಿ, ಮನೇಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಒಳ್ಳೊಳ್ಳೆ ಊಟಗಳು ಮಾಡಿದ್ವಿ. ಒಂದಷ್ಟು ಹಿಂಗೆ ಟೈಮ್ ಹೋಗಿದ್ದು ಅನ್ನೋದೇ ಗೊತ್ತಾಗಲಿಲ್ಲ ಬೆಂಗಳೂರಲ್ಲಿ. ಈ ವರ್ಷ ನಮ್ಮ ವಿಹಾನ್ ಪುಟಾಣಿ ಜೊತೆ, ನನ್ನ ಮಗಳ ಜೊತೇಲಿ ಈ ಬೇಸಿಗೆ ರಜೆ ಕಳೆದಿದ್ದು ನನ್ನ ಮನಸ್ಸಿಗೆ ತುಂಬ ಖುಷಿ ಸಿಕ್ತು. ಮತ್ತು ಹಾಗೆ ನಮ್ಮ ಫ್ಯಾಮಿಲಿ ನೋಡಿಕೊಂಡಿದ್ದ ರೀತಿ ಇನ್ನೂ ನನಗೆ ಖುಷಿ ಕೊಡ್ತು. ಎಲ್ಲರೂ ಖುಷಿ ಖುಷಿಯಾಗಿ ನನ್ನನ್ನು ನೋಡಿಕೊಂಡು ಕಳಿಸಿದ್ರು. ಈ ವರ್ಷ ರಜೆ ಯಾವಾಗ್ಲೂ ಚೆನ್ನಾಗೇ ನೋಡ್ಕೋತಾರೆ. ಈ ವರ್ಷ ಇನ್ನೂ ಖುಷಿ ಕೊಡ್ತು. ಅಣ್ಣನ ಜೊತೆಲೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ, ಅಣ್ಣನ ಮಕ್ಕಳ ಜೊತೇಲಿ, ಅಕ್ಕ ಎಲ್ಲ, ತಮ್ಮನ ಹೆಂಡ್ತಿರು ಎಲ್ಲರ ಜೊತೆಲೂ ಈ ವರ್ಷ ಒಂಥರ ನನ್ನ ಕಸಿನ್ ಗೀತಾ ಮಕ್ಕಳು ಎಲ್ಲರ ಜೊತೆಲೂ ಖುಷಿಪಟ್ಟು 10 ದಿನ ಹಿಂಗೆ ಹೋಗಿದ್ದು ಅನ್ನೋದೇ ಟೈಮ್ ಗೊತ್ತಾಗಲಿಲ್ಲ. ಹೊರಡೋ ಸಮಯ ಬಂತು. 4:30ಗೆ ಮನೆ ಬಿಡೋಣ ಅಂತ ಪ್ಲ್ಯಾನ್ ಇತ್ತು. 5 ಗಂಟೆ ಬಸ್ಗೆ ಹೋಗೋಣ ಅಂತ. ಯಾಕಂದರೆ ಯಶವಂತಪುರದಿಂದ ಸ್ಯಾಟ್ಲೈಟ್ ಬಸ್ ಸ್ಟಾಪ್ಗೆ ಬಿಡಿಸ್ಕೋಬೇಕು. ಅಣ್ಣನ ಮಗನೇ ಡ್ರಾಪ್ ಕೊಡ್ತಾ ಇದ್ದಾನೆ ನಿಖಿಲು. ಲಗೇಜನ್ನು ಸಿಕ್ಕಾಪಟ್ಟೆ ಇದೆ ಪಾಪ. ಎಲ್ಲನೂ ಅಣ್ಣನ ಮಗ ಮತ್ತು ಯಜಮಾನ್ರನ್ನೇ ತೊಗೊಂಡು ಕಾರ್ ಡಿಕ್ಕಿಗೆ ಹಾಕಿದ್ರು. ತುಂಬ ಲಗೇಜು ಅಂದ್ರೂ ಕಡಿಮೆ ಅಂದರೂ 8ರಿಂದ 10 ಬ್ಯಾಗ್ ಇತ್ತು. ಲಗೇಜ್ ಅಷ್ಟು ಇತ್ತು. ಅದಕ್ಕೇನು ಕುಂಕುಮ ಕೊಟ್ಟರು ಅಣ್ಣ. ಅದಕ್ಕೆ ಆಶೀರ್ವಾದ ತಗೊಂಡು ಹೊರಟ್ವಿ. ಅಣ್ಣನ ವಿಡಿಯೋ ಮಾಡಿ ತೋರಿಸ್ಲಿಲ್ಲ, ಅವ್ನು ಮಲಗಿದ್ದ. ಯಾಕಂದರೆ ಅವ್ನು ಮಲಗೋದೇ ಕಡಿಮೆ. ಅವ್ನು ಮಲಗೋದೇ 1:30, 2 ಗಂಟೆ. ಮತ್ತೆ ಬೆಳಗ್ಗೆ ಯಾಕೆ ಅವ್ನು ಡಿಸ್ಟರ್ಬ್ ಮಾಡೋದಂತ, ಹೋಗ್ಬಿಟ್ಟು ಬರ್ತೀನಿ ಕಣ, ಆಶೀರ್ವಾದ ಮಾಡು ಅಂತ ಅಷ್ಟೇ ನಾನು ಅವ್ನು ಕೇಳ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದು. ಅವ್ನು ವಿಡಿಯೋ ಮಾಡಲಿಲ್ಲ, ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ. ಸ್ಯಾಟ್ಲೈಟ್ಗೆ ಬರ್ತಿದ್ದಾಗಲೇ ಎಂಟ್ರೆನ್ಸೇ ನಂಜನಗೂಡು ಬಸ್ ರೆಡಿಯಾಗಿತ್ತು. ಅದನ್ನೇ ಹತ್ಕೊಬಿಟ್ವಿ. ಸ್ಟಾಪ್ಗಳು ಕೊಟ್ಕೊಂಡು ಹೋದ್ರೂ ಸಹ ಒಂದು 1 ಅವರ್ ಎಕ್ಸ್ಟ್ರಾ ಆಗ್ಬೋದು. ಬಟ್ ಏನೋ ನಂಜನಗೂಡೇ ಡೈರೆಕ್ಟ್ ಇದೆಯಲ್ಲ ಅಂದ್ಬಿಟ್ಟು ಅದಕ್ಕೆ ಹತ್ಕೊಂಡ್ವಿ. ಲಗೇಜ್ ಇರೋದ್ರಿಂದ ಮೈಸೂರಲ್ಲೇ ಇಳಿದು ಇನ್ನೊಂದು ಬಸ್ ಹತ್ತೋದಕ್ಕಿಂತ ಅಂತ. ಮನೆಗೆ ಬಂದ ತಕ್ಷಣ ಹೋಟ್ಲಲ್ಲೇ ತಿಂಡಿ ತರಿಸ್ಕೊಂಡ್ವಿ. ತಿಂಡಿ ಟೈಮ್ ಆಗಿತ್ತು 9:30. ಏನೂ ಮಾಡೋಕ್ಕೆ ಹೋಗಲಿಲ್ಲ, ತರಕಾರಿ ಏನೂ ಇರಲಿಲ್ಲ. ಮತ್ತು ಊರಿಗೆ ಹೊರಡೋದ್ರಿಂದ ಬೇಡ, ಹೋಟ್ಲಲ್ಲೇ ತರಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋಟ್ಲಲ್ಲೇ ತರಿಸ್ಕೊಂಡು ಎಲ್ಲರೂ ಮಲ್ಕೊಂಡ್ರು, ರೆಸ್ಟ್ ತಗೊಂಡ್ರು. ನಾನು ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡು ನಾನು ಒಂದು ಸ್ವಲ್ಪ ಮಲಗಿದೆ. ಮತ್ತು ಮಧ್ಯಾಹ್ನ ನನ್ನ ತಮ್ಮ ಬಂದಿದ್ದ ಕರ್ಕೊಂಡು ಹೋಗೋದಕ್ಕೆ ತಮ್ಮನ ಹೆಂಡ್ತಿನ. ಮಧ್ಯಾಹ್ನ ಊಟ ಮಾಡಿಕೊಂಡು ಹೊರಟ್ವಿ.
ಅದ್ಯಾವುದು ನಾನು ವಿಡಿಯೋ ಮಾಡಲೇ ಇಲ್ಲ, ಮರ್ತೇ ಹೋಯ್ತು. ಹೋಟ್ಲಲ್ಲಿ ತರಿಸಿದ್ದು ತಿಂಡಿ ಮನೇಲಿ ಅದಕ್ಕೆ ಟೊಮೊಟೊ ಚಟ್ನಿ ಮಾಡಿಕೊಟ್ಟಿದ್ರು. ಅದನ್ನು ಸಹ ನಾನು ವಿಡಿಯೋ ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ಟೊಮೊಟೊ ಚಟ್ನಿ. ಅದಕ್ಕೆ ಪರೋಟ ತರಿಸ್ಕೊಂಡು ಮನೇಲಿ ಹಾಕ್ಕೊಂಡು ತಿನ್ಕೊಂಡು ಹೊರಟ್ವಿ. ಲಗೇಜ್ಗಳೆಲ್ಲ ನನ್ನ ತಮ್ಮನ ಹೆಂಡ್ತಿ ಕಾರ್ಗೆ ಹಾಕ್ಕೊಂಡ್ಲು ಅವಳದನ್ನೆಲ್ಲ. ನನ್ನ ಲಗೇಜು ಅಕ್ಕನ ತಂದಿರೋದು ಒಂದಷ್ಟು ನೈಟಿ ವ್ಯಾನಿಟಿ ಬ್ಯಾಗ್ಗಳನ್ನ ತಗೊಂಡು ಹೊರಟ್ವಿ. ನನ್ನನ್ನು ನಗರದಲ್ಲಿ ಬಸ್ ಹತ್ರ ಬಿಟ್ಟ, ಬಸ್ ಸ್ಟಾಪ್ ಹತ್ರ. ನಾನು ಕೊಳ್ಳೇಗಾಲ ಬಸ್ಗೆ ಹತ್ಕೊಂಡು ಹೋಗೋಣ ಅಂತ ಅವರು ಸರಗೂರು ಹೋದರು. ಅಕ್ಕನ ಮನೆಗೆ ಹೋಗ್ತಾ ಇರೋದು ನಮ್ಮ ಭಾವ ಅವ್ರ ಚಿಕ್ಕಮ್ಮ ಅವ್ರದ್ದು ಪೂಜೆ ಇತ್ತು 11ನೇ ದಿವಸದ್ದು, 12ನೇ ದಿವಸದ್ದು. ಅದಕ್ಕೆ ನಾವು ಬೆಂಗಳೂರಿಂದ ಶನಿವಾರ ಬಂದ ತಕ್ಷಣ ಅಕ್ಕನ ಮನೆಗೆ ಹೋಗಿದ್ದು. ಭಾನುವಾರ ಸೋಮವಾರ ಅಕ್ಕನ ಮನೇಲಿ ಪೂಜೆ ಇತ್ತು ಅವ್ರದ್ದು, ಚಿಕ್ಕಮ್ಮಂದು, ಭಾವ ಅವ್ರ ಚಿಕ್ಕಮ್ಮಂದು ತೀರ್ಕೊಂಡಿದ್ದು. ಆದ್ದರಿಂದ ಅವರೆಲ್ಲ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಪೂಜೆ ಟೈಮಿಗೆ ಬರ್ತೀನಿ ಅಂದ್ಬಿಟ್ಟು ಊರಿಗೆ ಹೋದರು. ಅಕ್ಕ ಭಾವನೂ ಮನೆ ಸಾಮಾನು ತಗೊಳ್ಳೋದಕ್ಕೆ ಅಂತ ಬಂದಿದ್ದರು, ಕೊಳ್ಳೇಗಾಲದಲ್ಲೇ ಸಿಕ್ಕಿದ್ರು. ಮತ್ತು ನಾನು ಯಾವುದೇ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಪೂಜೆ ಇರೋದ್ರಲ್ಲಿ ಅಕ್ಕನಿಗೆ ಹೆಲ್ಪ್ ಮಾಡಿಕೊಡೋದ್ರಲ್ಲಿ ಬ್ಯುಸಿ ಆದೆ. ಮತ್ತು ಬೇಡ ಅದೆಲ್ಲ ವಿಡಿಯೋ ಮಾಡೋದು ಅಂತ ಅನ್ನಿಸ್ತು, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಮತ್ತು ನಾನು ಮಂಗಳವಾರ ಸಾಯಂಕಾಲ ವಿಡಿಯೋ ಮಾಡಿದ್ದು. ಅಲ್ಲಿಗೆ ನಾನು ಭಾನುವಾರ ಸೋಮವಾರದ್ದು ಏನೂ ಮಾಡಿರಲಿಲ್ಲ. ಎಲ್ಲ ಫ್ಯಾಮಿಲಿಗಳೆಲ್ಲ ಬಂದಿದ್ದರು, ಪೂಜೆ ಎಲ್ಲ ತೀರಿಸ್ಕೊಂಡು ಎಲ್ಲನೂ ಹೋದರು. ಮತ್ತು ಹಾಗೆ ತಮ್ಮನೂ ಮಂಗಳವಾರ ಡ್ಯೂಟಿಗೆ ಹೋದ, ಯಜಮಾನ್ರು ಕೆಲಸ ಇದೆ ಅಂತ ನಂಜನಗೂಡು ಹೊರಟರು. ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಕ್ಕ ಭಾವ ಅವ್ರ ಮನೆ ದೇವರು ಗುಡ್ದಮ್ಮನ ದೇವಸ್ಥಾನ ನಾನು ಲಾಸ್ಟ್ ಟೈಮೂ ಒಂದು ಸಲ ತೋರಿಸಿದ್ದೀನಿ. ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಪೂಜೆ ಎಲ್ಲ ಮನೇಲಿ ಮಾಡಿದ್ಮೇಲೆ 11 ದಿವಸ 12 ದಿವಸದ್ದು ಆದಮೇಲೆ ಪೂಜೆ ಮಾಡಿಸ್ಕೊಂಡು ತೀರ್ಥ ತೊಗೊಂಡು ಆಗಿ ಮನೆಗೆಲ್ಲ ಹಾಕಬೇಕು ಅನ್ನೋದು ಅಕ್ಕ ಅವ್ರ ಮನೆ ಪದ್ಧತಿ. ಅದಕ್ಕೆ ಮನೆದೇವ್ರಿಗೆ ಬಂದರು. ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರ ತೀರ್ಥ ತೊಗೊಂಡೋಗಿ ಮನೆಗೆ ಹಾಕೋಕ್ಕೋಸ್ಕರ. ನಾನು ಅಕ್ಕ ಭಾವ ಬರ್ತಾರೆ, ನಾನಿದ್ದಾಗ ಬರ್ತಾರೆ ಅಂದರೆ ಖಂಡಿತ ನಾನು ಅಷ್ಟೇ ದೇವಸ್ಥಾನಗಳಿಗೆ ಬರ್ತೀನಿ. ನನಗೆ ಅವ್ರ ಮನೆ ದೇವರು ನಮ್ಮ ಮನೆ ದೇವರು ಆ ಥರ ಏನು ಭೇದ ಇಲ್ಲ ದೇವ್ರುಗಳಲ್ಲಿ. ಎಲ್ಲ ದೇವ್ರುಗಳನ್ನು ಮಾಡ್ತೀನಿ ನಾನು, ಎಲ್ಲ ದೇವ್ರುಗಳನ್ನು ಇಷ್ಟಪಡ್ತೀನಿ. ಅದರಲ್ಲೂ ನನಗೆ ದೇವಸ್ಥಾನಗಳಿಗೆ ಹೋಗೋದು ಅಂದ್ರೇ ತುಂಬ ಇಷ್ಟ. ಹೇಳಬೇಕು ಅಂತಂದರೆ ಎಲ್ಲರೂ ಟ್ರಿಪ್ಗಳಿಗೆ ನೋಡೋ ಪ್ಲೇಸ್ಗಳಿಗೆ ಹೋಗ್ಬೇಕು ಅಂತ ಇಷ್ಟಪಡ್ತಾರೆ. ನನಗೆ ಹೇಳ್ಬೇಕಂದ್ರೆ ದೇವಸ್ಥಾನಗಳಿಗೆ ಹೋಗೋ ಟ್ರಿಪ್ಗಳೇ ಇಷ್ಟ. ಅದರಲ್ಲೂ ನಾವು ಕಂಪಲ್ಸರಿ ತಿರುಪತಿಗಂತೂ ವರ್ಷ ವರ್ಷವೂ ಹೋಗ್ತೀವಿ. ಎಲ್ಲರೂ ಹೇಳ್ತಾರೆ, ಏನಕ್ಕೆ ಅಲ್ಲಲ್ಲಿಗೆ ವರ್ಷ ವರ್ಷವೂ ಹೋಗ್ತೀರಾ, ಬೇರೆ ಪ್ಲೇಸ್ಗಳನ್ನೆಲ್ಲ ನೋಡಿ. ನನಗೆ ಮಹದೇಶ್ವರನ ಬೆಟ್ಟ, ತಿರುಪತಿ ಮನ್ಸಿಗೆ ಖುಷಿ ಕೊಡೋ ಅಂಥದ್ದು ಹೇಳ್ಬೇಕಂದ್ರೆ ನನಗೆ ಇನ್ಯಾವ ಟ್ರಿಪ್ಪೂ ಇಲ್ಲ. ನನಗೆ ಅಲ್ಲಿಗೆ ಬೇಕಾದ್ರೆ ತಿರುಪತಿ ಮಹದೇಶ್ವರನ ಬೆಟ್ಟಕ್ಕೆ ಬೇಕಾದ್ರೆ ನೀನು ತಿಂಗಳು ತಿಂಗಳು ಹೋಗು ಅಂದ್ರೂ ಅಷ್ಟು ಖುಷಿ ನನಗೆ. ನನಗೆ ಖುಷಿ ಸಿಗೋ ಜಾಗನೂ ಅದೇ. ನನಗೆ ದೇವ್ರನ್ನ ನಾನು ಅಷ್ಟು ಪೂಜೆ ಮಾಡ್ತೀನಿ. ಬಟ್ ಏನು ಹೋಗೋದಕ್ಕೆ ದೇವಸ್ಥಾನಗಳಿಗೂ ಅಷ್ಟೇ ಇಷ್ಟಪಡ್ತೀನಿ. ಹಾಗೆ ಅಕ್ಕವ್ರ ಮನೆ ದೇವರು ಗುಡ್ದಮ್ಮನ ದೇವಸ್ಥಾನಕ್ಕೂ ಬಂದು ಪೂಜೆ ಎಲ್ಲ ಮಾಡಿಸಿ ತೀರ್ಥ ಎಲ್ಲ ಮಂಗಳಾರತಿ ತಗೊಂಡು ನೋಡ್ಬೋದು. ವಿಹಾನ್ ಪುಟಾಣಿ ಅವನು ಅಷ್ಟೇ ತುಂಬ ದೇವ್ರು ಮಾಡ್ತಾನೆ. ಇಲ್ಲಿ ಲೆಕ್ಕವಿಲ್ದಷ್ಟು ನಮಸ್ಕಾರ ಮಾಡ್ತಾನೆ, ಕುಂಕುಮ ಇಟ್ಕೋತಾನೆ ಅವನು.
ಹಿಂಗೆ ದೇವ್ರ ದರ್ಶನ ಎಲ್ಲ ಮಾಡಿ ದೇವ್ರನ್ನ ಒಂದು ರೌಂಡು ಪ್ರದಕ್ಷಿಣೆ ಬರೋಣ ಅಂತ ಬಂದ್ವಿ. ಹಿಂದ್ಗಡೆ ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ. ಹಿಂದ್ಗಡೆ ಎಲ್ಲ ಫುಲ್ ಬೆಟ್ಟ ಕಾಡುಗಳೇ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾವು ಸಾಯಂಕಾಲ ಹೋಗಿರೋದ್ರಿಂದ ವ್ಯೂ ಇನ್ನೂ ತುಂಬ ಚೆನ್ನಾಗಿತ್ತು. ಹೀಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ಮೇಲ್ಗಡೆನೂ ದೇವಸ್ಥಾನ ಇದೆ, ಅಲ್ಲಿಗೂ ಹೋಗಿ ಅಲ್ಲೂ ಪೂಜೆ ಮಾಡಿಸ್ಕೊಂಡು ಹುಡುಗರನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕೊಳ್ಳೇಗಾಲಕ್ಕೆ ಹೋದ್ವಿ. ಕೊಳ್ಳೇಗಾಲಕ್ಕೆ ಹೋದಾಗ ಕಂಪಲ್ಸರಿ ಸ್ನ್ಯಾಕ್ಸ್ ತಿಂತೀವಿ ನಮ್ಮ ಫ್ಯಾಮಿಲೀಲಿ. ನಾನು ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ನಾನು ಚಾಟ್ಸ್ ಏನು ಇಷ್ಟಪಡಲ್ಲ ಮತ್ತು ತಿನ್ನೋಂಗೂ ಇಲ್ಲ, ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ. ಟೇಸ್ಟ್ ನೋಡ್ತೀನಿ ಅಷ್ಟೇ, ಒಂದೆರಡು ಸ್ಪೂನ್ ಮೂರು ಸ್ಪೂನು. ಹಂಗೂ ತಿನ್ನಬೇಕು ಅಂತಂದರೆ ಬೇಲ್ಪುರಿ ತಗೊಂಡು ಶೇರ್ ಮಾಡ್ಕೋತೀನಿ ಅಷ್ಟೇ. ಚಾಟ್ಸ್ ಎಲ್ಲ ನಾನು ತಿನ್ನಲ್ಲ, ಅವ್ರ ಜೊತೆಲಿ ಹೋಗಿ ಕಂಪ್ನಿ ಕೊಡೋದು ಅಂತ ನಾನು ಹಿಂದಿನ ವಿಡಿಯೋವಲ್ಲೂ ಹೇಳಿದ್ದೀನಿ. ಯಾಕಂದರೆ ಈಗಾಗಲೇ ನೋಡ್ಬೋದು ನನ್ನ ವಿಡಿಯೋವಲ್ಲಿ ತುಂಬ ಚಾಟ್ಸ್ಗಳು ತೋರಿಸಿದ್ದೀನಿ, ಐಸ್ ಕ್ರೀಮ್ಗಳು ತೋರಿಸಿದ್ದೀನಿ. ಬಟ್ ನಾನು ಅವ್ರ ಜೊತೇಲಿ ಕಂಪ್ನಿ ಕೊಡ್ತೀನಿ ಅಷ್ಟೇ. ಚಾಟ್ಸು ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲೂ ಎಲ್ಲರೂ, ಅಕ್ಕ, ತಮ್ಮನ ಹೆಂಡ್ತಿ, ಭಾವ, ನನ್ನ ಮಗಳು ಎಲ್ಲರೂ. ಬಟ್ ನನಗಿಷ್ಟ ಇಲ್ಲ. ನಾನು ಇಷ್ಟಪಡೋದೇ ಸ್ವೀಟು, ಐಸ್ ಕ್ರೀಮು. ಐಸ್ ಕ್ರೀಮ್ನು ಅಷ್ಟೇ, ಏನೋ ಮಾರ್ಚಿ, ಏಪ್ರಿಲ್, ಮೇ 3 ತಿಂಗಳು ತಿನ್ಬೋದು. ಮತ್ತು ಇನ್ನು ಉಳಿದ ತಿಂಗಳುಗಳು ನಾನು ತಿನ್ನೋಕ್ಕಾಗಲ್ಲ, ಮಳೆ ಗಾಳಿ ಟೈಮಲ್ಲೆಲ್ಲ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ. ಅದರಿಂದ ಅದೊಂದು 3 ತಿಂಗಳು ತಿಂತೀನಿ. ಮಧ್ಯೆ ಏನಾದರೂ ಬಿಸಿಲಿದ್ರೆ ತಿಂತೀನಿ. ಐಸ್ ಕ್ರೀಮ್ ಒಂದು ನನ್ನ ಲೈಫಲ್ಲಿ ಇಷ್ಟ ಅಂದರೆ, ಅದರಲ್ಲೂ ನಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಗೊತ್ತು, ನನಗೆ ಸ್ವೀಟ್ಸು ಐಸ್ ಕ್ರೀಮ್ ಮಾತ್ರ ಇಷ್ಟ. ಚಾಟ್ಸು ನಾನ್ ವೆಜ್ ನಾನು ಯಾವತ್ತೂ ಇಷ್ಟ ಪಡೋದೇ ಇಲ್ಲ ಹೇಳಬೇಕು ಅಂತಂದರೆ. ಹಾಗೆ ಚಾಟ್ಸ್ಗೆ ಬಂದ್ವಿ. ಬಂಗಾರಪೇಟೆ ಅಲ್ಲೂ ಕೊಳ್ಳೇಗಾಲದಲ್ಲಿ ಇದೆ. ಮಗಳಿಗೆ ಪಾನಿಪುರಿ ಇಷ್ಟ, ನಂಜನಗೂಡಲ್ಲೂ ಕೊಡಿಸ್ತೀವಿ, ತಮ್ಮನ ಹೆಂಡ್ತಿಗೂ ಇಷ್ಟ. ಒಂದೊಂದು ಪ್ಲೇಟ್ ಎಲ್ಲ ಚಾಟ್ಸ್ ತಿಂದರು. ಭಾವ ಯಾವಾಗಲೂ ಬೈತಾರೆ, ನಾವು ಇಷ್ಟೆಲ್ಲ ತಿಂತೀವಿ ನೀನೇನು ತಿನ್ನಲ್ಲ ಅಂತ ಅಂದಾಗ ಈ ಥರ ಬೇಲ್ಪುರಿ ತಗೊಂಡು ಎಲ್ಲರೂ ಶೇರ್ ಮಾಡ್ಕೋತೀವಿ. ನಾಲ್ಕು ನಾಲ್ಕು ಸ್ಪೂನಷ್ಟು ತಿನ್ಕೊಂಡು ಬರ್ತೀವಿ. ಇದು ಜ್ಯೂಸ್ ವರ್ಲ್ಡು ಮೇನ್ ಇಲ್ಲಿಗೆ ಬರಬೇಕಾಗಿದ್ದು. ಯಾಕಂದರೆ ಲಾಸ್ಟ್ ಟೈಮ್ ನನ್ನ ತಮ್ಮನ ಹೆಂಡ್ತಿ ಕರ್ಕೊಂಡು ಬಂದಿದ್ವಿ, ಪಾಪು ತುಂಬ ಅಳ್ತಿದೆ ಅಂತ ಹೊರ್ಟೋಗ್ಬಿಟ್ವಿ, ಅವಳಿಗೇನು ಕೊಡ್ಸೋಕ್ಕಾಗಲಿಲ್ಲ ಇಲ್ಲಿ ಅಂತ. ಈ ಸಲ ಅವಳು ಇಷ್ಟ ಬಂದಿದ್ದನ್ನು ತಗೊಂಡು ತಿಂದು. ಹಾಗೆ ಐಸ್ ಕ್ರೀಮ್ ನೋಡ್ಬೋದು, ಲಾಸ್ಟ್ ಟೈಮ್ ಇರಲಿಲ್ಲ, ಇವಾಗಿಂದ ಈ ಐಸ್ ಕ್ರೀಮ್ ಇಲ್ಲಿ ಸ್ಟಾರ್ಟ್ ಆಗಿರೋದು. ಏನೋ ಸಿಜ್ಲಿಂಗ್ ಬ್ರೌನಿ ಐಸ್ ಕ್ರೀಮು. ಇದನ್ನು ನಾನು ತುಂಬ ದಿನದಿಂದ ನೋಡ್ತಿದ್ದೆ ತಿನ್ನಬೇಕು ಅಂತ, ಇಲ್ಲಿ ಸಿಕ್ತು. ಅಕ್ಕ ತಗೊಂಡಿದ್ದು, ನಾವು ಟೇಸ್ಟ್ ನೋಡಿದ್ವಿ. ಮತ್ತು ಇನ್ನೂ ಒಂದು ಆರ್ಡ್ರ್ ಮಾಡಿದ್ವಿ, ಯಾಕಂದ್ರೆ ನನಗೆ ಆವಾಗ ತಾನೇ ಕೋಲ್ಡೂ ಸ್ಟಾರ್ಟ್ ಆಗಿತ್ತು. ಎಲ್ಲ 3 ಜನನೂ ಶೇರ್ ಮಾಡಿಕೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು. ನಾನು ಇನ್ನೊಂದು ಸಲ ಹೋದಾಗ ಮತ್ತೆ ತಿನ್ನಬೇಕು ಐಸ್ ಕ್ರೀಮ್. ಈ ಥರ ತಿಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನಗೆ ಜ್ವರ ಕೋಲ್ಡು ತುಂಬ ಜಾಸ್ತಿ ಆಯಿತು. ಅಕ್ಕನ ಮನೇಲೇ ಮಗಳಿಗೆ 2 ದಿನ ಸ್ಕೂಲ್ ರಜೆ ಹಾಕ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡೆ. ಪರವಾಗಿಲ್ಲ ಅಂತ ಅಂದಮೇಲೆ ಮತ್ತೆ ನಾನು ಬಂದೆ 30ನೇ ತಾರೀಕು ನಂಜನಗೂಡಿಗೆ.
ಆಗಿದ್ರೂ ತುಂಬ ಜ್ವರ ಇತ್ತು ನನಗೆ. ಇನ್ನು ಮಗಳ ಸ್ಕೂಲ್ ರಜೆ ಹಾಕಿಸ್ಬೇಕಾಯ್ತು, ಇವಾಗಲೇ 2 ದಿವಸ ಹೋಗಿದೆ ಅಂತ ಹೆಂಗೋ ಕಷ್ಟಪಟ್ಟು ಬಂದೆ. ಮನೇನೂ ತುಂಬ ಪಸರೆ ಇದೆ ನೋಡ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ರೆಸ್ಟ್ ತಗೊಂಡು ಎಡಿಟಿಂಗ್ ಮಾಡಿಕೊಂಡು ಇಷ್ಟು ಮಾಡಿದೆ. ಇದಿಷ್ಟು ಬೇಸಿಗೆ ರಜದ ವಿಡಿಯೋಗಳನ್ನೂ ಹಾಕಿದ್ದೀನಿ ನಾನು. ಹಿಂಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಕೊತಾ ಮತ್ತು ನನ್ನ ಲೈಫ್ ಸ್ಟೈಲ್ ಬಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಹೊಸ ವಿಡಿಯೋ ಜೊತೆಲಿ ಅಂತ ಹೇಳ್ತಾ ನಮಸ್ಕಾರ.